ಬಿಸಿ ಇರುವಂಥ ಕುಕ್ಕರ್ ಮೇಲೆ ಸ್ಟಿಕ್ಕರ್ಗಳನ್ನ ಹಾಕಿ ನೋಡಿ, ಅರೆ ಅದೆಂಥ ಜಾದು ಆಯ್ತಪ್ಪ ಅಂತೀರ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೇ ಟಿಪ್, ಹಳೇದಾಗಿರುವಂಥ ದುಪ್ಪಟ್ಟ ಇದ್ದರೆ ಅಥವಾ ಯಾವುದಾದ್ರೂ ಬಟ್ಟೆ ಇದ್ದರೆ ತಗೊಳ್ಳಿ. ಹಳೇದಾಗಿರುವಂಥ ವೇಲ್ ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಡಬಲ್ ಫೋಲ್ಡಿಂಗ್ ಮಾಡ್ಕೊಬೇಕಾಗತ್ತೆ. ಉಲ್ಟಾ ಮಾಡಿಕೊಂಡು ಎರಡು ಮಡಕೆನಲ್ಲಿ ಮಡ್ಚ್ಕೋಬೇಕು. ನಂತರ ತುದಿಯಲ್ಲಿ ಈ ರೀತಿ ಗಂಟಾಕಬೇಕಾಗತ್ತೆ. ಈ ರೀತಿ ಗಟ್ಟಿಯಾಗಿ ಗಂಟಾಕಿದ್ದಾಯಿತು. ನೋಡಿ, ಈ ರೀತಿ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದೇನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತಂದರೆ, ಹಳೇದಾಗಿರುವಂಥ ಸ್ಲಿಪ್ಪರ್ ಸ್ಟ್ಯಾಂಡ್ ಇರುತ್ತಲ್ಲ, ಏನಪ್ಪ ಇದು ಹಳೇದಾಗಿದೆ, ಇದ್ರ ಮೇಲೆ ಕವರ್ ಇಲ್ಲ ಅಂಥೇಳಿ ಚಿಂತೆ ಮಾಡೋದು ಬೇಡ. ಈ ರೀತಿಯಾಗಿ ಮನೆಯಲ್ಲೇ ಇರೋವಂಥ ಒಂದು ಬಟ್ಟೆಯನ್ನು ಬಳಸಿ ಚಪ್ಪಲಿ ಸ್ಟ್ಯಾಂಡಿಗೆ ಕವರನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಉಲ್ಟಾ ಮಡ್ಚಿರ್ತೀವಲ್ಲ, ಅದನ್ನು ಮೇಲೆ ಈ ರೀತಿ ಹಾಕ್ಕೊಂಡು ಅದನ್ನು ಸೀದಾ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಈ ಮುಂಭಾಗದಲ್ಲಿ ನೋಡಿ, ಈ ಥರ ಎರಡು ಪದರ ಬರೋ ರೀತಿ ಬಟ್ಟೆಯನ್ನು ಹಾಕ್ಕೊಳ್ಬೇಕು. ಇವಾಗ ನೋಡಿ, ಚಪ್ಪಲಿಗಳನ್ನೆಲ್ಲ ಜೋಡಿಸಿದ್ದಾಗಿದೆ. ನಮಗೆ ಬೇಕಾದಾಗ ಈ ರೀತಿ ತಕ್ಕೊಳ್ಳೋದು, ಯಾವ ಸ್ಲಿಪ್ಪರ್ ಬೇಕೋ ಹಾಕ್ಕೊಳ್ಳೋದು. ನಂತರ ಮೇಲಿನ ಕವರನ್ನು ಹಾಗೆ ಬಟ್ಟೆಯನ್ನು ಈ ರೀತಿ ಬಿಟ್ಟರೆ ಕ್ಲೀನಾಗಿ ಕ್ಲೋಸ್ ಆಗಿ ಕಾಣುತ್ತೆ. ನೋಡೋದಕ್ಕೂ ಕೂಡ ಅಷ್ಟೇ ಕ್ಲೀನಾಗಿ ಕಾಣುತ್ತೆ. ಮತ್ತು ಅದ್ರ ಜೊತೆಗೆ ಈ ಚಪ್ಪಲಿಗಳು, ಶೂಗಳು ಧೂಳು ಕೂಡ ಆಗೋದಿಲ್ಲ, ಕೊಳೆ ಆಗೋದಿಲ್ಲ. ಹೊರಗಡೆ ಇಟ್ಟಿರ್ತೀವಿ, ಆ ಕಡೆ ಈ ಕಡೆ ಕನ್ಸ್ಟ್ರಕ್ಷನ್ ಕೆಲಸ, ವೆಹಿಕಲ್ಸ್ ಎಲ್ಲ ಓಡಾಡ್ತಿರುತ್ತೆ. ಆದರೆ ಬೇಗನೆ ಈ ಚಪ್ಪಲಿಗಳು, ಶೂಗಳೆಲ್ಲ ಗಲೀಜಾಗ್ಬಿಡುತ್ತೆ. ಆ ಥರ ಇದ್ದಾಗ ಈ ರೀತಿ ಒಂದು ಬಟ್ಟೆಯನ್ನು ಬಳಸ್ಕೊಂಡು ಸ್ಲಿಪ್ಪರ್ ಸ್ಟ್ಯಾಂಡ್ ಕವರನ್ನು ನಾವು ಮನೆಯಲ್ಲಿ ಈಸಿಯಾಗಿ ಒಂದೇ ಒಂದು ಗಂಟನ್ನು ಹಾಕುವ ಮೂಲಕ ರೆಡಿ ಮಾಡ್ಕೊಳ್ಬಹುದು. ಹಾಗಿದ್ರೆ ಮುಂದಿನ ಟಿಪ್ ನೋಡೋಣ ಬನ್ನಿ. ಟೊಮೆಟೊನ ತಂದಿರ್ತೀವಿ. ಟೊಮೆಟೊನ ಹೀಗೆ ಕವರ್ನಲ್ಲೇ ಫ್ರಿಜ್ನಲ್ಲಿ ಇಟ್ಬಿಟ್ರೆ ಬೇಗನೆ ಟೊಮೆಟೊ ಹಣ್ಣು ಹಾಳಾಗ್ಬಿಡುತ್ತೆ. ಅಥವಾ ಬಾಕ್ಸ್ನಲ್ಲಿ ಹಾಗೆ ಇಟ್ಟರು ಕೂಡ ಬೇಗ ಹಾಳಾಗುತ್ತೆ. ಹಾಳಾಗಬಾರ್ದು ಅಂತಂದರೆ ಒಂದು ಬಟ್ಟೆಯನ್ನು ತಗೊಳ್ಳಿ. ಕಾಟನ್ ಬಟ್ಟೆ ಆದರೆ ತುಂಬಾ ಒಳ್ಳೆಯದು. ಬಟ್ಟೆ ಮಧ್ಯದಲ್ಲಿ ಈ ರೀತಿ ಟೊಮೆಟೊ ಹಣ್ಣನ್ನು ಇಟ್ಟು ನಂತರ ಈ ಥರ ಸುತ್ಕೋಬೇಕಾಗತ್ತೆ. ಈ ರೀತಿ ಸಡಿಲವಾಗಿ ಸುತ್ತಕೊಂಡು ನಂತರ ಒಂದು ಬಾಕ್ಸ್ನಲ್ಲಿ ಅಥವಾ ಒಂದು ಕವರ್ನಲ್ಲಿ ಹಾಕಿ ಈ ರೀತಿ ಒಂದು ಬುಟ್ಟಿನಲ್ಲಾದರೂ ಇಡ್ಬೋದು, ಬಾಕ್ಸ್ನಲ್ಲಾದರೂ ಇಡಬಹುದು, ಅಥವಾ ಕವರ್ ಬರುತ್ತಲ್ಲ ವೆಜಿಟೇಬಲ್ಸ್ ಇಡೋಕ್ಕೆ, ಆ ಕವರ್ನಲ್ಲಾದರೂ ಇಡ್ಬೋದು. ಈ ಥರ ಇಡೋದ್ರಿಂದ ಹೆಚ್ಚು ದಿನಗಳ ಕಾಲ ಟೊಮೆಟೊ ಹಣ್ಣು ತಾಜಾತನದಿಂದ ಕೂಡಿರುತ್ತದೆ. ಮನೆಯಲ್ಲಿ ಸಿಹಿ ಅಡುಗೆ ಮಾಡಿರ್ತೀವಿ ಅಥವಾ ಅನ್ನ ಮಿಕ್ಕಿರುತ್ತೆ, ಹೊರಗಡೆ ಇಟ್ಬಿಟ್ರೆ ಇರುವೆಗಳ ಕಾಟ, ಇರುವೆ ಬೀಳುತ್ತೆ ಅಂತಂದರೆ ಚಿಂತೆ ಬೇಡ. ಈ ರೀತಿ ತಟ್ಟೆನಲ್ಲಿ ನೀರನ್ನು ಹಾಕಿ ನಂತರ ಪಾತ್ರೆಯನ್ನು ತಟ್ಟೆನಲ್ಲಿ ಇಡೋದ್ರಿಂದ ಒಂದು ಚೂರು ಕೂಡ ಇರುವೆಗಳು ಬೀಳೋದಿಲ್ಲ. ಮುಂದಿನ ಟಿಪ್ ನೋಡಿ, ಇವಾಗ ಬಾಟಲ್ ಇರುತ್ತಲ್ವ, ಗಾಜಿನ ಬಾಟ್ಲೇ ಆಗಲಿ ಅಥವಾ ಪ್ಲಾಸ್ಟಿಕ್ ಬಾಟಲ್ಗಳೇ ಆಗಲಿ, ಈ ಥರ ನೀರಿನ ಬಾಟ್ಲು ಅಥವಾ ಈ ಸ್ಟೀಲ್ ಬಾಟಲ್ಗಳು ಬರುತ್ತಲ್ವ, ಆ ಬಾಟಲ್ಗಳೇ ಆಗಲಿ, ನಾವು ನೀರನ್ನು ಹಾಕಿ ಸೋಪನ್ನು ಹಾಕಿ ಕ್ಲೀನ್ ಮಾಡಿದರೂ ಕೂಡ ಕೆಲವೊಮ್ಮೆ ಡೀಪ್ ಕ್ಲೀನ್ ಆಗೋದಿಲ್ಲ. ಆ ಥರ ಇದ್ದಾಗ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗಬೇಕು ಬಾಟಲ್ಗಳು, ನೀರಿನ ಬಾಟಲ್ಗಳು ಅಂದರೆ ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನಂತರ ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ಇದನ್ನು ಅಲ್ಲಾಡಿಸ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಶೇಕ್ ಮಾಡಿ ನಂತರ ನೀರಿನಿಂದ ತೊಳೆಯೋದ್ರಿಂದ ನೀರಿನ ಬಾಟ್ಲುಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಏನಾದರೂ ಈ ಪಾಚಿ ಥರ ಇಲ್ಲ ಇತ್ತು, ಎಷ್ಟೇ ತೊಳೆದ್ರೂ ಶುದ್ಧ ಆಗ್ತಿಲ್ಲ ಅಂದರೆ ಕಲ್ಲುಪ್ಪನ್ನು ಬಳಸೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ನೋಡಿ. ಈ ವಿಧಾನದಲ್ಲಿ ಈಸಿಯಾಗಿ ನೀರಿನ ಬಾಟಲ್ಗಳನ್ನು ಕ್ಲೀನ್ ಮಾಡ್ಕೊಳ್ಬಹುದು. ಸ್ಟೀಲ್ ಬಾಟ್ಲಾದರೂ ಸರಿ, ಪ್ಲಾಸ್ಟಿಕ್ ಅಂದರೆ ಈ ಥರ ಸ್ವಲ್ಪ ಒಳ್ಳೆ ಕ್ವಾಲಿಟಿನಲ್ಲಿ ಬರುತ್ತಲ್ವ ಆ ಥರ ಬಾಟಲ್ಗಳಾದರೂ ಸರಿ, ಕಲ್ಲುಪ್ಪನ್ನು ಬಳಸಿ ಕ್ಲೀನ್ ಮಾಡ್ಕೊಳ್ಳಿ. ಮುಂದಿನ ಟಿಪ್, ಈ ಸಾಮಾನ್ಯವಾಗಿ ನೋಡಿ ಈ ಪೇಪರನ್ನು ನಾವು ಹಣ್ಣನ್ನು ಖರೀದಿ ಮಾಡಿದಾಗ ಅಥವಾ ಮೊಟ್ಟೆಗಳನ್ನು ತಗೊಂಡಾಗ ಕೊಟ್ಟಿರ್ತಾರೆ. ಅದನ್ನು ವೇಸ್ಟ್ ಅಂತೇಳಿ ಬಿಸಾಕೋ ಬದಲಿಗೆ ಈ ಥರ ಕೂಡ ರಿಯೂಸ್ ಮಾಡ್ಕೋಬೋದು. ಈ ಪೇಪರನ್ನು ತಗೊಂಡು ನೋಡಿ, ಸ್ವಲ್ಪ ಸ್ವಲ್ಪ ಪೇಪರನ್ನು ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕ ತುಂಡುಗಳಾಗಿ. ಒಂದು ಹಳೆ ಮಗ್ಗನ್ನು ತಗೊಳ್ಳಿ, ಈ ಥರ ಕಾಫಿ ಮಗ್ ಬರುತ್ತಲ್ವ, ಹಳೇದಾಗಿರೋವಂಥದ್ದು ತೊಗೊಂಡ್ರು ಸಾಕು. ಅದನ್ನು ತೊಗೊಂಡು ಅದರೊಳಗೆ ಕಟ್ ಮಾಡ್ಕೊಂಡಿರೋಂಥ ಪೇಪರನ್ನು ಹಾಕಿ ನಂತರ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕಾಫಿ ಪುಡಿಯನ್ನು ಹಾಕಿ ನಂತರ ನೋಡಿ ಈ ಥರ ಹಚ್ಕೋಬೇಕಾಗುತ್ತೆ. ಈ ಥರ ಬೆಂಕಿಯನ್ನು ಹಚ್ಕೊಂಡು ಇದರೊಳಗೆ ಈಗ ಹಾಕಿದರೆ ಸಾಕು. ಇದ್ರ ಮುಂದೆ ಹೊರಗಡೆಯಿಂದ ತರುವಂಥ ಯಾವ ಒಂದು ಬತ್ತಿಗಳು ಕೂಡ ವೇಸ್ಟ್ ಅಂತಲೇ ಹೇಳ್ಬೋದು. ಈ ರೀತಿ ಹಚ್ಬಿಟ್ಟು ಇದ್ರ ಮೇಲೆ ಒಂದು ಚಿಕ್ಕದಾಗಿ ಹೋಲ್ ಮಾಡಿ ಒಂದು ತೆಂಗಿನಕಾಯಿ ಚಿಪ್ಪನ್ನು ಇಟ್ಬಿಡಿ. ಎಷ್ಟು ಸಣ್ಣದಾಗಿದ್ರಿಂದ ಹೊಗೆ ಅನ್ನೋದು ಬರ್ತಾ ಇರುತ್ತೆ ಅಂದರೆ ಇದು ಕಾಫಿ ಪುಡಿ ಬಳಸಿರೋದ್ರಿಂದ ಸುಗಂಧ ಭರಿತವಾಗಿರುತ್ತೆ. ಮತ್ತು ಮನೆಯಲ್ಲೇನಾದರೂ ಸೊಳ್ಳೆಗಳ ಕಾಟ ಇದ್ದರೆ ಪಟಾಪಟ್ ಅಂತೇಳಿ ಸೊಳ್ಳೆಗಳೆಲ್ಲ ಇದರ ಘಮಕ್ಕೆ ಮನೆಯಿಂದ ಓಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ಸಾಮಾನ್ಯವಾಗಿ ಈ ಕುಂಕುಮನ ಹಣೆಗೆ ಹಚ್ಕೋಬೇಕಾದ್ರೆ ನೋಡಿ ರೌಂಡಕ್ಕೆ ಹಚ್ಕೊಳ್ಳೋಕ್ಕಾಗಲ್ಲ, ಈ ಥರ ಸಾಮಾನ್ಯವಾಗಿ ಹಚ್ಕೊಳ್ತೀವಿ ಅಲ್ವಾ. ರೌಂಡ್ ಕ್ಲೀನಾಗಿ ಸ್ಟಿಕ್ಕರ್ ಥರನೇ ಕಾಣಬೇಕು ಅಂತಂದರೆ ಈ ಥರ ಜಾಲರಿ ಬರುತ್ತಲ್ಲ, ಎಣ್ಣೆ ಕರಿಯಕ್ಕೆ ಬಳಸ್ತೀವಲ್ವ, ಎಣ್ಣೆಯಿಂದ ಏನಾದರೂ ನಾವು ಆಯಿಲ್ ಡೀಪ್ ಫ್ರೈ ಮಾಡಬೇಕಾದ್ರೆ ಆ ಸೌಟನ್ನು ತೊಗೊಂಡು ಹೀಗಿಟ್ಟು ನಂತರ ಕುಂಕುಮನ ಹಚ್ಚಿ ದುಂಡಗೆ ಅದೇ ಸ್ಟಿಕ್ಕರ್ ಥರನೇ ಕಾಣುತ್ತೆ. ಈ ಥರ ನೋಡಿ ಚೆನ್ನಾಗಿ ಬರುತ್ತೆ. ಮುಂದಿನ ಟಿಪ್, ವೇಸ್ಟ್ ಅಂತ ಹೇಳಿ ಬಿಸಾಕೋ ಅಂಥ ಬಾಟಲ್ನ ಕ್ಯಾಪನ್ನು ಬಿಸಾಕೋ ಬದಲಿಗೆ ಈ ಥರ ಕೂಡ ರಿಯೂಸ್ ಮಾಡ್ಕೋಬಹುದು ನೋಡ್ರಿ. ಈ ಥರ ಎರಡೂ ಬದಿಯಲ್ಲಿ ನಾನು ಚಿಕ್ಕ ಚಿಕ್ಕ ರಂಧ್ರ ಮಾಡ್ಕೊಂಡಿದ್ದೀನಿ, ಹೋಲನ್ನು ಮಾಡ್ಕೊಂಡಿದ್ದೀನಿ. ನಂತರ ನೋಡಿ ಒಂದು ಬಳೆನ ತೊಗೊಂಡು ಈ ರೀತಿ ಮಧ್ಯಭಾಗಕ್ಕೆ ಕಟ್ ಮಾಡಿಕೊಂಡು ಆ ಕ್ಯಾಪ್ ಒಳಗಡೆ ಎರಡೂ ರಂಧ್ರದ ಒಳಗಡೆ ಈ ರೀತಿ ತೂರಿಸ್ಕೊಂಡು ನೋಡಿ ಈ ಥರ ಮಡ್ಚ್ಕೊಂಡಿದ್ದೀನಿ. ಇವಾಗ ಇಲ್ಲಿ ತಂತಿ ಇದೆ ಅಲ್ವಾ, ಒಳಗಡೆ ಕ್ಯಾಪ್ನ ಒಳಗಡೆ ತಂತಿ ಬಿಟ್ಟಿದ್ದೀವಲ್ಲ, ಅದನ್ನು ಇಲ್ಲಿ ಈ ಥರ ಗೋಡೆಗೆ ಒಂದು ಹುಕ್ಕನ್ನು ನೇತಾಕ್ಬಿಟ್ಟು ಅಲ್ಲಿ ತಗ್ಲಾಕಿದ್ರೆ ನೋಡಿ, ನಾವು ಕೀ ಚೈನನ್ನು ಎಷ್ಟು ಬೇಕಾದರೂ ಕೀಗಳನ್ನು ನೇತಾಕೋದಕ್ಕೆ ಇದು ಉಪಯೋಗ ಬರುತ್ತೆ. ಸಾಕಷ್ಟು ಕೀಗಳನ್ನು ನಾವು ನೇತಾಕ್ಬೋದು. ಈ ರೀತಿ ಈಸಿಯಾಗಿ ನಾವು ಮನೆಯಲ್ಲೇ ಒಂದು ಕೀ ಬಂಚ್ ಹೋಲ್ಡರ್ನ ರೆಡಿ ಮಾಡ್ಕೊಳ್ಬಹುದು. ಮುಂದಿನ ಟಿಪ್, ಹಳೇದಾಯಿತು ಟೀ ಶರ್ಟು, ಇನ್ನೇನಪ್ಪ ಇದು ಉಪಯೋಗ ಇಲ್ಲ ಅಂಥೇಳಿ ಯಾವುದೇ ಕಾರಣಕ್ಕೂ ಬಿಸಾಡೋಕ್ಕೆ ಹೋಗಬೇಡಿ. ಟೀ ಶರ್ಟ್ ಏನಾದರೂ ಹಳೇದಾಗಿದೆ ಅಂತಂದರೆ ದಿಂಬನ್ನು ನಾವು ಈ ತಲೆ ಇಟ್ಟು ಮಲಗ್ತೀವಿ, ತಲೆಗೆ ಎಣ್ಣೆ ಎಲ್ಲ ಹಾಕಿರ್ತೀವಿ ನೋಡಿ, ಆದಷ್ಟು ಬೇಗ ದಿಂಬಿನ ಕವರ್ ಆಗಲಿ ದಿಂಬಾಗಲಿ ಹಾಳಾಗ್ಬಿಡುತ್ತೆ. ಆ ಥರ ಹಾಳಾಗಬಾರ್ದು ಅಂತಂದರೆ ಈ ಥರ ಹಳೇದಾಗಿರೋಂಥ ಟೀ ಶರ್ಟನ್ನು ದಿಂಬಿನ ಒಳಗಡೆ ಅಂದರೆ ಈ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ದಿಂಬಿನ ಕವರು, ಪಿಲ್ಲೋ ಕವರನ್ನು ಮೇಲೆ ಹಾಕಿ ದಿಂಬು ಒಂಚೂರು ಕೂಡ ಹಾಳಾಗೋದಿಲ್ಲ, ಕ್ಲೀನಾಗಿರುತ್ತೆ. ಹೆಚ್ಚು ದಿನಗಳ ಕಾಲ ಈ ಪಿಲ್ಲೋ ಅನ್ನೋದು ಬಾಳಿಕೆ ಕೂಡ ಬರುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ಈ ವಿಧಾನದಲ್ಲಿ ವೇಸ್ಟ್ ಅಂತೇಳಿ ಬಿಸಾಕುವಂಥ ಟೀ ಶರ್ಟನ್ನು ದಿಂಬಿನ ಕವರ್ ಒಳಗಡೆ ಹಾಕಿ ನಾವು ಬಳಸ್ಕೊಳ್ಬೋದು. ನೋಡಿ, ಚೆನ್ನಾಗಿ ಕೂಡ ಕಾಣುತ್ತೆ ಮತ್ತು ಹೆಚ್ಚು ದಿನಗಳ ಕಾಲ ದಿಂಬು ಕೂಡ ಬಾಳಿಕೆ ಬರುತ್ತೆ. I hope ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿರೋವಂಥ ಟಿಪ್ಸ್ಗಳು ಇಷ್ಟ ಆಗ್ತಿದೆ ಅಂತೇಳಿ ಭಾವಿಸ್ತೀನಿ. ತೆಂಗಿನಕಾಯಿ ಚಿಪ್ಪು ಉಪಯೋಗಕ್ಕಿಲ್ಲ ಅಂಥೇಳಿ ಯಾವುದೇ ಕಾರಣಕ್ಕೂ ಬಿಸಾಕೋಕೆ ಹೋಗ್ಬೇಡಿ. ತೆಂಗಿನಕಾಯಿ ಚಿಪ್ಪಿನ ಹಿಂದೆ ಇರುತ್ತಲ್ಲ, ಆ ನಾರನ್ನು ತಗೊಂಡು ಚಿಪ್ಪಿನೊಳಗೆ ಹಾಕಿ ಒಂದು 4 ಲವಂಗ, ಅದ್ರ ಮೇಲೆ ಒಂದೆರಡು ಈ ಪಲಾವ್ ಎಲೆ, ಮಸಾಲ ಎಲೆ ಅಂತ ಕರೀತಾರಲ್ವ, ಈ ಎಲೆನಿಟ್ಟು ಒಂದೆರಡು ಕರ್ಪೂರನೇ ಇಟ್ಟು ಹಚ್ಬಿಡಿ. ಈ ರೀತಿ ಬೆಂಕಿಯನ್ನು ಹಚ್ಕೊಳ್ತಾ ಇದ್ದೀನಿ ನೋಡಿ. ಇದರಿಂದ ಏನಂತಂದರೆ ಮನೆಯಲ್ಲಿ ಅದೆಷ್ಟೇ ಸೊಳ್ಳೆಗಳಿದ್ರೂ ಮನೆಯಿಂದ ದೂರ ಹೋಗುತ್ತೆ. ಮತ್ತು ಇಲ್ಲಿ ನಾವು ಮಸಾಲ ಎಲೆನ ಬಳಸಿದ್ದೀವಿ, ಲವಂಗ ಬಳಸಿದ್ದೀವಿ, ಕರ್ಪೂರ ಬಳಸಿದ್ದೀವಿ. ಇದರಿಂದ ಒಂದೊಳ್ಳೆ ಸುಗಂಧ ಅನ್ನೋದು ಕೂಡ ಬರುತ್ತೆ ಮತ್ತು ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ ಅಂತ ಹೇಳ್ಬೋದು. ಒಂಥರ ಇದರಿಂದ ಸುಗಂಧ ಬರೋದ್ರಿಂದ ಒಂದು ಸಕಾರಾತ್ಮಕವಾದ ಎನರ್ಜಿ ಬರುತ್ತೆ, ನೆಗೆಟಿವ್ ಎನರ್ಜಿ ಅನ್ನೋದು ದೂರ ಆಗುತ್ತೆ. ಈ ವಿಧಾನದಲ್ಲಿ ನಾವು ಮನೆಯಲ್ಲಿ ನೋಡಿ ಬಿಸಾಕುವಂಥ ಈ ವಸ್ತುಗಳನ್ನು ನಾವು ಬಳಸ್ಕೊಂಡು, ತೆಂಗಿನಕಾಯಿ ಚಿಪ್ಪಾಗಿರ್ಬೋದು, ನಾರಾಗಿರ್ಬೋದು, ಇದನ್ನು ಬಳಸ್ಕೊಂಡು ಅದ್ರ ಜೊತೆಗೆ ಅಡುಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಬಳಸಿ ನಾವು ಆರಾಮಾಗಿ ಮನೆಯಲ್ಲಿ ಎಷ್ಟೇ ಸೊಳ್ಳೆಗಳಿದ್ರೂ 5-5 ನಿಮಿಷದಲ್ಲಿ ಪಟಾಪಟ್ ಅಂತೇಳಿ ಓಡಿಸ್ಬೋದು. ನೋಡಿ, ಇದು ತನ್ನಷ್ಟಕ್ಕೆ ತಾನೇ ಹುರಿದು ಅದು ಆರ್ಕೊಳ್ಳುತ್ತೆ. ಇದರಿಂದ ನೋಡಿ ಎಷ್ಟು ಹೊಗೆ ಬರ್ತಾ ಇದೆ, ಇದರ ಒಂದು ಘಮ ಕೂಡ ಚೆನ್ನಾಗಿರುತ್ತೆ. ಇದರಿಂದ ಮನೆಯಿಂದ ಸೊಳ್ಳೆಗಳು ದೂರ ಓಡುತ್ತೆ. ಮುಂದಿನ ಟಿಪ್ ನೋಡಿ, ಸ್ಟಿಕ್ಕರ್ ಪಾಕೆಟ್ಗಳನ್ನ ತೊಗೊಂಡಿರ್ತೀವಿ, ಎಷ್ಟೊಂದಿರುತ್ತೆ, ಸ್ವಲ್ಪ ಹಳೇದಾಗಿರುತ್ತೆ, ಗಮ್ ಅನ್ನೋದೇ ಹೋಗ್ಬಿಟ್ಟಿರುತ್ತೆ. ಹೀಗೆ ಇಟ್ಕೊಂಡ್ರೆ ಇರೋದೇ ಇಲ್ಲ ನೋಡಿ, ಬೀಳ್ತಾ ಇರುತ್ತೆ. ಈ ಥರ ಆಗಬಾರ್ದು ನೋಡಿ, ಇಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಗಮ್ಮೆಲ್ಲ ಏನಾಗುತ್ತೆ, ಗಟ್ಟಿ ಆಗಿಬಿಟ್ಟಿರುತ್ತೆ. ಈ ರೀತಿ ಗಮ್ಮೆಲ್ಲ ನೋಡಿ ಹೊಟ್ಟೋಗಿದೆ, ಗಟ್ಟಿ ಆಗಿಬಿಟ್ಟಿದೆ. ಆವಾಗ ನಾವು ಅಷ್ಟು ಹಣ ಕೊಟ್ಟು ಖರೀದಿ ಮಾಡಿರ್ತೀವಿ, ಮತ್ತು ವೇಸ್ಟ್ ಅಂತೇಳಿ ಬಿಸಾಕಬೇಕಾಗುತ್ತೆ. ಅದ್ರ ಬದಲಿಗೆ ಸ್ಟಿಕ್ಕರ್ ಪಾಕೆಟ್ನಲ್ಲಿ ಸ್ಟಿಕ್ಕರ್ ಹಿಂದೆ ಇರೋವಂಥ ಗಮ್ಮು ಗಟ್ಟಿಯಾಗಿದೆ ಅಂತಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನಾವು ಸರಿ ಮಾಡ್ಕೊಳ್ಬೋದು. ಈ ಕುಕ್ಕರನ್ನು ಇಟ್ಟಿರ್ತೀವಲ್ವ ನಾವು, ಏನಾದ್ರು ಅಡುಗೆ ಮಾಡ್ತಾ ಇರ್ತೀವಿ, ಸ್ಟವ್ ಆಫ್ ಮಾಡಿರ್ತೀವಿ, ಕುಕ್ಕರ್ ಸಾಮಾನ್ಯ ಸ್ವಲ್ಪ ಹೊತ್ತು ಬಿಸಿನೇ ಇರುತ್ತೆ. ಆ ರೀತಿ ಕುಕ್ಕರ್ ಬಿಸಿ ಇದ್ದಾಗಲೇ ಅಥವಾ ಅಡುಗೆ ಮಾಡಬೇಕಾದ್ರೇ ಕುಕ್ಕರ್ ಮೇಲೆ ಈ ರೀತಿ ಲೈಟಾಗಿ ಸ್ಟಿಕ್ಕರ್ ಪಾಕೆಟನ್ನು ಇಡಿ. ಒಂದು ನಿಮಿಷಗಳ ಕಾಲ ಹಿಂಗೆ ಬಿಸಿ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಬಿಸಿ ಮಾಡೋದ್ರಿಂದ ಸ್ಟಿಕ್ಕರ್ನ ಹಿಂಭಾಗದಲ್ಲಿ ಗಮ್ಮು ಗಟ್ಟಿಯಾಗಿರುತ್ತೆ ನೋಡಿ, ತುಂಬ ಗಟ್ಟಿಯಾಗಿ ಬಿಟ್ಟಿರುತ್ತಲ್ಲ, ಅದು ಸ್ವಲ್ಪ ಮೆಲ್ಟ್ ಆಗುತ್ತೆ, ಕರಗುತ್ತೆ. ಇದರಿಂದ ಗಮ್ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಸ್ಟಿಕ್ಕರನ್ನು ತೆಗೆದು ಈಸಿಯಾಗಿ ಇಟ್ಕೋಬೋದು, ಹೆಚ್ಚು ಹೊತ್ತು ಹಾಗೆ ಇರುತ್ತೆ, ಬೀಳೋದು ಕೂಡ ಇಲ್ಲ. ಈ ವಿಧಾನದಲ್ಲಿ ಹಳೇದಾಗಿದೆ ಸ್ಟಿಕ್ಕರ್ ಪಾಕೆಟ್ಗಳು, ಗಮ್ ಹೊಟ್ಟೋಗಿದೆ ಅಂತಂದರೆ ಆರಾಮಾಗಿ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಒಂದೊಂದು ನಿಮಿಷ ಬಿಸಿ ಮಾಡಿ ಇಟ್ಕೊಂಡ್ರೆ ಸ್ಟಿಕ್ಕರ್ ಹೆಚ್ಚು ಹೊತ್ತು ಚೆನ್ನಾಗಿ ಹಾಗೇ ಇರುತ್ತೆ. ಮತ್ತು ಈ ಥರ ಸ್ಟಿಕ್ಕರ್ ಪಾಕೆಟ್ ಒಂದೇ ಅಂತಲ್ಲ, ಈ ಥರ ರೌಂಡ್ ರೌಂಡ್ ಸ್ಟಿಕ್ಕರ್ ಬಾಕ್ಸ್ನಲ್ಲಿ ಬರುತ್ತಲ್ವ, ಅದು ಕೂಡ ಅಷ್ಟೇ. ಗಮ್ ಹೊರಟೋಗಿದೆ, ಗಮ್ ಇಲ್ಲ ಅಷ್ಟು ಅಂತಂದರೆ ಈ ಥರ ಕುಕ್ಕರ್ ಮೇಲೆ ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು ನಿಮಿಷ ಬಿಟ್ಬಿಟ್ಟು ಒಂದನ್ನೇ ನೋಡಿ ಗಮ್ಮ ಮೊದಲೇಗಿದೆ ಅಂತಂದರೆ ಇದನ್ನು ತೆಗೆಯೋದಕ್ಕೂ ಕೂಡ ಕಷ್ಟ ಆಗ್ತಿದೆ, ಮತ್ತು ಇದನ್ನು ಇಟ್ಕೊಂಡ್ರೂ ಕೂಡ ಹೆಚ್ಚೊತ್ತಿರಲ್ಲ. ಇಲ್ಲಿ ಸ್ವಲ್ಪ ಬಿಸಿಯಾಗಿದೆ ನೋಡಿ, ಇದನ್ನು ಇಟ್ಕೊಂಡು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ ನೋಡಿ, ಈಸಿಯಾಗಿ ತೆಗಿಲೂಬಹುದು ಅದ್ರ ಹಿಂದಿನ ಪೇಪರನ್ನು. ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಇಷ್ಟು ಟಿಪ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಹಾಗಿದ್ರೆ ಮುಂದೆ ಬರುವಂಥ ಟಿಪ್ಸ್ ವಿಡಿಯೋ ನೋಡಬೇಕು ಅಂದರೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you all, ಧನ್ಯವಾದಗಳು.